ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವ ಪ್ರೀತಿಯುಳ್ಳ ತಂದೆಯೇ, ನಿಮ್ಮ ಕೃಪೆಗಾಗಿ, ನಿಮ್ಮ ಕರುಣೆಗಾಗಿ ಸ್ತೋತ್ರಪ್ಪ. ಅಪ್ಪ, ನಿಮ್ಮ ಪ್ರಸನ್ನತೆಯಲ್ಲಿ ನಾವು ಕಾಲ ಕಳೆಯುವಾಗ ಇನ್ನೂ ಆಳವಾಗಿ ನಿಮ್ಮ ವಾಕ್ಯದ ಮೂಲಕ ಪವಿತ್ರಾತ್ಮರ ಸಹಾಯದೊಂದಿಗೆ ನಿಮ್ಮನ್ನು ಇನ್ನೂ ಹೆಚ್ಚೆಚ್ಚಾಗಿ ಅರಿತುಕೊಳ್ಳುವಂತೆಯೂ, ಇನ್ನೂ ಆಳವಾಗಿ ನಿಮ್ಮ ಪ್ರೀತಿಯನ್ನು ಗ್ರಹಿಸಿಕೊಳ್ಳುವಂತೆಯೂ, ಆ ನಿಮ್ಮ ಕೃಪೆಯ ಸಹಾಯದೊಂದಿಗೆ ನಮ್ಮ ಮನಸ್ಸಿನ ಆಲೋಚನೆಗಳು ನವೀಕರಣಗೊಳ್ಳುವಂತೆ ನೀವು ನಮಗೆ ನಿಮ್ಮ ವಾಕ್ಯವನ್ನು ತಿಳಿಸಿಕೊಡ್ತಿದ್ದೀರಿ. ಅದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರಪ್ಪ. ಅಪ್ಪ ತಂದೆಯೇ, ನಿಮ್ಮ ಆತ್ಮರ ಸಹಾಯದೊಂದಿಗೆ ನೀವೇ ನಮ್ಮನ್ನು ಮುನ್ನಡೆಸ್ತಿರೋದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ. ಹೌದು ಯೇಸುವೆ, ನೀವೇ ನಮ್ಮ ರಾಜಾದಿರಾಜರು, ನೀವೇ ನಮ್ಮ ಒಡೆಯರು ಆಗಿದ್ದೀರಿಪ್ಪ. ಯೇಸುವೆ, ನೀವೇ ನಮ್ಮ ರಕ್ಷಕರು, ಒಡೆಯರು, ದೇವರು, ಸಕಲವು ನೀವೇ ಆಗಿರುವಾಗ ಆ ನಿಮ್ಮ ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನ ನೀವು ನಿಮ್ಮ ಆತ್ಮರ ಮೂಲಕ ಬಹಿರಂಗಪಡಿಸ್ತಿರೋದಕ್ಕಾಗಿ ಸ್ತೋತ್ರ. Thank you Lord, thank you Jesus, thank you Jesus. ನಮ್ಮೆಲ್ಲ ಸಮಸ್ಯೆಗಳಲ್ಲೂ ನಿಮ್ಮ ವಾಕ್ಯವೇ ನಮಗೆ ಉತ್ತರವಾಗಿದೆಪ್ಪ. ಆ ವಾಕ್ಯವೇ ಪರಿಹಾರವೆಂಬುದಾಗಿ ಆ ವಾಕ್ಯವನ್ನು ಮೆಲುಕು ಹಾಕುತ್ತಾ ಆ ವಾಕ್ಯದ ಪ್ರಸನ್ನತೆಯಲ್ಲಿ ನಿಮ್ಮನ್ನು, ನಿಮ್ಮ ಪ್ರೀತಿಯನ್ನು ಅರಿತುಕೊಳ್ಳುವಂತೆ, ಒಂದೊಂದು ಪರಿಸ್ಥಿತಿಯ ಮಧ್ಯದಲ್ಲೂ ಕಂಗಾಲಾಗದೆ ಪವಿತ್ರಾತ್ಮರೇ ನೀವು ನಮ್ಮನ್ನು ಮುನ್ನಡೆಸುವಂತೆ ನಮ್ಮನ್ನು ನಿಮಗೆ ಒಪ್ಪಿಸಿಕೊಡ್ತಾ ಇದ್ದೇವಪ್ಪ. Thank you Lord, thank you Jesus, thank you Jesus, thank you Jesus, thank you Jesus. I praise and thank in Jesus name. Amen, amen, amen. Thank you, thank you Lord, thank you Jesus. Praise Jesus. Glory Lord. Thank you Lord. Thank you Jesus. Thank you Father. Thank you Jesus. Thank you Holy Spirit. Thank you Lord. Thank you Jesus. ಪ್ರಿಯರೇ, ಈ ವಾರದಲ್ಲಿ ನಾವು ಕಲಿತಿರೋ ವಿಷಯ ಏನು ಅಂತಂದ್ರೆ, ನಾವು ದೇವರ ಯೋಜನೆಯ ಮಗುವಾಗಿದ್ದೇವೆ, ನಾವು ದೇವರ ಉದ್ದೇಶದ ಮಗುವಾಗಿದ್ದೇವೆ. ದೇವರು ನಮ್ಮನ್ನು ಒಂದು ಉದ್ದೇಶಕ್ಕಾಗಿ ಭೂಲೋಕಕ್ಕೆ ಕಳುಹಿಸಿದ್ದಾರೆ. ಆ ಉದ್ದೇಶವನ್ನ ಪೂರ್ಣಗೊಳಿಸಬೇಕಾದ್ರೆ ನಮ್ಮ ಬಗ್ಗೆ ಯಾರು ಉದ್ದೇಶವನ್ನು ಹೊಂದಿದ್ದಾರೋ ಅವರಲ್ಲಿ ನಾವು ಬಲಗೊಳ್ಬೇಕು ಎಂಬುದಾಗಿ ಈ ವಾರ ಪೂರ್ತಿ ನಾವು ಕಲಿತಾ ಇರುವಂತದ್ದು. Praise God, hallelujah, thank you Jesus. ನಾವು ಈ ಲೋಕದಲ್ಲಿ ಯಶಸ್ಸನ್ನ ಕಾಣ್ಬೇಕಾದ್ರೆ, ನಾವು ಈ ಲೋಕದಲ್ಲಿ ಏಳಿಗೆಯನ್ನ ಕಾಣಬೇಕಾದ್ರೆ, ನಾವು ಏನು ಅಂತ ವ್ಯಾಖ್ಯಾನಿಸಬಾರ್ದು ಅಂತಂದ್ರೆ, ನಾನು ಎಲ್ಲವನ್ನ ಹೊಂದಿದ್ದೇನೆ, ನಾನು ಈ ಲೋಕದಲ್ಲಿ ನಾನು ಶ್ರೀಮಂತ ವ್ಯಕ್ತಿ ಅಂತ ನಾನು ಪರಿಗಣಿಸ್ಬೇಕಂತಂದ್ರೆ ನಾನು ಈ ಲೋಕದಲ್ಲಿ ಏನೆಲ್ಲವನ್ನ ಹೊಂದಿಕೊಳ್ಬೇಕು ಎಂಬುದು ನನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಕುಳಿತಿದೆ. ಆದ್ರೆ ಪ್ರಿಯರೇ, ಪ್ರಭು ಯೇಸುವನ್ನ ಈ ಲೋಕದಲ್ಲಿ ನೋಡೋದಾದ್ರೆ ಯಾರು ಕೂಡ ಅವರನ್ನ ಶ್ರೀಮಂತ ವ್ಯಕ್ತಿ ಅಂತ ಪರಿಗಣಿಸ್ಲಿಲ್ಲ. ಈ ಲೋಕ ಪ್ರಭು ಯೇಸುವನ್ನ ನೋಡುವಾಗ ಶ್ರೀಮಂತ ವ್ಯಕ್ತಿ ಅಂತ ಪರಿಗಣಿಸದೆ ಇರ್ಬೋದು. ಪ್ರಿಯರೇ, ಈ ಲೋಕದಲ್ಲಿ ನಾವು ಶ್ರೀಮಂತರಾಗಿದ್ದೇವೆ ಅಥವಾ ಸಮೃದ್ಧರಾಗಿದ್ದೇವೆ ಅಂತ ಎಣಿಸ್ಕೊಳ್ಬೇಕಾದ್ರೆ ನಾವು ಎಲ್ಲವನ್ನ ಹೊಂದಿರ್ಬೇಕು. ಅದರರ್ಥ ನಮ್ಮ ನಮ್ಮನ್ನ ನೋಡುವಾಗ ನಮ್ಮ ನಮ್ಮ ಅಕ್ಕಪಕ್ಕದಲ್ಲಿರುವಂತ ನಮ್ಮ ಹೊರಗಿನ ಜನ ನಾವು ಶ್ರೀಮಂತರು ಅಂತ ಯಾವುದ್ರ ಮೂಲಕ ಹೇಳ್ತಾರೆ ಅಂತಂದ್ರೆ, ನಾವು ಒಳ್ಳೆ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಹೊಂದಿರ್ಬೇಕು, ದೊಡ್ಡ ದೊಡ್ಡ ಕಾರುಗಳಲ್ಲಿ ಓಡಾಡ್ಬೇಕು, ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ವಾಸ ಮಾಡ್ಬೇಕು, ಬೇರೆಯವರ ಕಣ್ಣಿಗೆ ಕಾಣುವಂತೆ ಚಿನ್ನಾಭರಣಗಳನ್ನ ಧರಿಸ್ಕೊಳ್ಬೇಕು. ಆಗ ಮಾತ್ರ ಈ ಲೋಕ ಹೇಳ್ತದೆ, ಅಬ್ಬಾ ಎಂತ ಶ್ರೀಮಂತ ವ್ಯಕ್ತಿ ಎಂಬುದಾಗಿ. ಆದ್ರೆ ಆ ಕುಟುಂಬದ ಒಳಗಡೆ ಶಾಂತಿ ಸಮಾಧಾನ ಇಲ್ಲದೆ ಇರ್ಬೋದು, ಸಂಬಂಧದಲ್ಲಿ ನಿಕಟವಾದ ಬಾಂಧವ್ಯವಿಲ್ಲದೆ ಇರ್ಬೋದು, ಅನೈತಿಕ ಸಂಬಂಧಗಳಲ್ಲಿ ಕಾಲ ಕಳೀತಾ ಇರ್ಬೋದು, ಕುಟುಂಬವು ಒಡೆದು ಹೋಗಿರ್ಬೋದು, ಅಥವಾ ಮಕ್ಕಳು ತಪ್ಪಾದ ಹಾದಿಯಲ್ಲಿ ಹೋಗ್ತಾ ಇರ್ಬೋದು. ಆದ್ರೂ ಹೊರಾಂಗಣ ನೋಟದಲ್ಲಿ ಈ ಲೋಕ ಏನ್ ಹೇಳುತ್ತೆ, ಅವರ ಅಂತವರನ್ನ ಶ್ರೀಮಂತರು ಎಂಬುದಾಗಿ ಬಿಂಬಿಸ್ತದೆ. ಹಾಗಾದ್ರೆ ಶ್ರೀಮಂತಿಕೆ ಅಂದ್ರೆ ಏನು? ಯಾವ ಏರಿಯಾದಲ್ಲೂ ಕೊರತೆ ಇಲ್ಲದಿರುವಂತದ್ದೇ ಶ್ರೀಮಂತಿಕೆ. ಪ್ರಿಯರೇ, ಪ್ರಭು ಯೇಸುವನ್ನು ಈ ಲೋಕದಲ್ಲಿ ಯಾರು ಕೂಡ ಶ್ರೀಮಂತರೆಂದು ಪರಿಗಣಿಸದೆ ಇರ್ಬೋದು, ಆದ್ರೆ ಅವರೆಂದೂ ಕೂಡ ಈ ಲೋಕದಲ್ಲಿ ಯಾವುದೇ ಕೊರತೆಯನ್ನ ಅನುಭವಿಸಿರ್ಲಿಲ್ಲ. ಪ್ರಿಯರೇ, ನಾವು ಈ ಲೋಕದಲ್ಲಿ ಯಾವ ರೀತಿ ಸಮೃದ್ಧರಾಗಿರ್ಬೇಕು? ಸಮೃದ್ಧಿ, ಶ್ರೀಮಂತಿಕೆ ಅಂತ ಹೇಳಿದಾಗ ಯಾವುದನ್ನ ಹೊಂದಿರ್ಬೇಕು ಎಂಬುದರ ಕಡೆ ನಮ್ಮ ಮನಸ್ಸು ಕಾಂಕ್ರೀಟ್ ತರ ಗಟ್ಟಿಯಾಗಿದೆ. ಅನುದಿನವೂ ಕೂಡ ನಾವು ಯಾಕೆ ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೀತಾ ಇದ್ದೇವೆ? ಈ ಸಂಜೆ ಸಮಯದಲ್ಲಿ ನಮಗೆ ಸಮಯ ಇಲ್ಲದಿದ್ರು ಸಮಯವನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಈ ಸಂಜೆ ಸಮಯದಲ್ಲಿ ಆಲಿಸುವ ಒಂದೊಂದು ವಾಕ್ಯಗಳು ಬಂಡೆಯನ್ನ ಪುಡಿ ಪುಡಿ ಮಾಡುವ ಆ ಸುತ್ತಿಗೆಗೆ ಸಮಾನವಾಗಿದೆ. ಅನೇಕ ವರ್ಷಗಳಿಂದ ನಾವು ಈ ಲೋಕದ ಕಾರ್ಯಗಳಿಗೆ ನಮ್ಮ ಮೈಂಡ್ ಅನ್ನ ಸೆಟ್ ಮಾಡ್ಕೊಂಡಿದ್ದೇವೆ. ನಾವು ದೇವರ ವಾಕ್ಯವನ್ನ ಆಲಿಸುವಾಗ ಆ ವಾಕ್ಯವೆಂಬ ಸುತ್ತಿಗೆ ನಮ್ಮ ಮನಸ್ಸಿನಲ್ಲಿ ಆ ಲೋಕದ ಮೈಂಡ್ ಸೆಟ್ ಅನ್ನ ಯಾವ ವಿಷಯದಲ್ಲಿ ಕಾಂಕ್ರೀಟ್ ನಂತೆ ಸೆಟ್ ಆಗ್ಬಿಟ್ಟಿದೆಯೋ ಆ ಕಾಂಕ್ರೀಟ್ ತರ ಇರುವಂತಹ ಮನಸ್ಥಿತಿಯನ್ನ ಹೊಡೆದು ಪರಲೋಕದ ಮನಸ್ಥಿತಿಯನ್ನ, ದೇವರ ಮನಸ್ಥಿತಿಯನ್ನ ನಾವು ಜೋಡಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂತದ್ದಾಗಿದೆ. Praise God, hallelujah, thank you Jesus. ಒಂದು ದಿನ ನಾವೆಲ್ಲರೂ ಹೋಗಿ ದೇವರ ಮುಂದೆ ನಿಂತ್ಕೊಳ್ಬೇಕು, ಆ ಬೆಳಕಿನ ಮುಂದೆ ನಿಂತ್ಕೊಳ್ಬೇಕು. ಯಾಕೆಂದ್ರೆ ದೇವರೇ ಬೆಳಕಾಗಿದ್ದಾರೆ. ನಾವು ಬೆಳಕಿನ ಮುಂದೆ ನಿಂತ್ಕೊಳ್ಳುವಾಗ ನಮ್ಮ ಎಲ್ಲ ಕಾರ್ಯಗಳು ಕೂಡ ಬೆಳಕಿನಲ್ಲಿ ಪರೀಕ್ಷಿಸಲ್ಪಡ್ತವೆ. ಅಲ್ಲಿ ಮುಚ್ಚಿಡುವಂಥದ್ದು ಏನೂ ಇರೋದಿಲ್ಲ. ನಾವು ಬೆಳಕಿನಲ್ಲಿ ನಿಂತುಕೊಳ್ಳುವಾಗ ಈ ಲೋಕದಲ್ಲಿ ದೇವರ ಉದ್ದೇಶವನ್ನ, ದೇವರ ಯೋಜನೆಯನ್ನ ಪೂರ್ಣಗೊಳಿಸಿ ಜಯಶಾಲಿಯಾಗಿದ್ದೇನೋ ಅವರಿಗೆ ಮುಂದಿನ ಯುಗದ ಅಂಥವರಿಗೆ ನಾನೀಗ ಆ ದೇವರ ಉದ್ದೇಶವನ್ನ, ದೇವರ ಯೋಜನೆಯನ್ನ ಪೂರ್ಣಗೊಳಿಸಿ ಜಯಶಾಲಿಯಾಗಿದ್ದಾಗ ಮಾತ್ರ ಜಯ ಜಯಮಾಲೆ ಸಿಗುತ್ತದೆ ಎಂಬುದಾಗಿ ಪ್ರಕಟಣಾ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಆ ಎಂಥ ಜಯಮಾಲೆ? ರಾಷ್ಟ್ರಗಳನ್ನ ಆಳ್ವಿಕೆ ಮಾಡುವಂಥದ್ದು. ಮತ್ತೊಂದು ರೀತಿಯಲ್ಲಿ ಹೇಳೋದಾದ್ರೆ, ನಾವು ಈ ಲೋಕದಲ್ಲಿ ಯಾವುದನ್ನು ಹಿಂಬಾಲಿಸಿಕೊಂಡು ಹೋಗ್ತಿದ್ದೇವೋ ಅದು ಮುಂದಿನ ಲೋಕದಲ್ಲಿ ದೊಡ್ಡ ಪರಿಣಾಮವನ್ನ ಬೀರುವಂತದ್ದಾಗಿದೆ. ಆಗ ಬೆಳಕಿನ ಲೋಕದಲ್ಲಿ ಕತ್ತಲೆ ಇಲ್ಲದಿರುವಂತಹ ಹೊಸ ಜೆರುಸಲೇಮಿನಲ್ಲಿ, ಆ ಪರಲೋಕದಲ್ಲಿ ನಾವು ಬೆಳಕಿನ ಮುಂದೆ, ತಂದೆಯ ಮುಂದೆ ನಾವು ಎಲ್ಲಿ ನಿಂತಿರ್ತೇವೆ? Praise God. ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವು ಯಾವುದನ್ನು ಹಿಂಬಾಲಿಸಿಕೊಂಡು ಹೋಗ್ತಾ ಇದ್ದೇವೆ? ನಾವೀಗ ಮಾಡುತ್ತಿರುವುದನ್ನ ಯಾವ ಉದ್ದೇಶಕ್ಕಾಗಿ, ಏತಕ್ಕಾಗಿ ಅದನ್ನ ಮಾಡ್ತಾ ಇದ್ದೇವೆ? ನನ್ನ ಕನಸು ಏನಾಗಿದೆ? ನನ್ನ ವಿಷನ್ ಏನಾಗಿದೆ? ಈಗ ನಾವು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ದೇವೆ. ಈ ದೇಶದಲ್ಲಿರುವವರ ಕನಸು ಏನಾಗಿರುತ್ತೆ? ಇಲ್ಲಿ ವಾಸ ಮಾಡುವವರ ಕನಸು ಏನು? ನಮ್ಮ ಕನಸೇನು? ನನ್ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ನನ್ ಮಕ್ಕಳಿಗೆ ಚೆನ್ನಾಗಿ ಮದುವೆ ಮಾಡ್ಬೇಕು, ಅವ್ರಿಗೆ ಹೊರ ದೇಶದಲ್ಲಿ ಒಳ್ಳೆ ಕೆಲ್ಸ ಸಿಗ್ಬೇಕು, ಆ ಒಂದು ಒಳ್ಳೆ ಮನೆ ಹೊಂದಿರ್ಬೇಕು, ಮಗಳಿಗೊಂದು ಮನೆ ಮದುವೆ ಮಾಡ್ಬೇಕು. ಇದಾಗಿದೆ ನಮ್ಮ ಕನಸು, ಈ ದೇಶದಲ್ಲಿ ವಾಸ ಮಾಡುವವರ ಕನಸು. ಪ್ರಿಯರೇ, ನಾವು ಪರಲೋಕದ ಪ್ರಜೆಗಳಾಗಿದ್ರೂ ಕೂಡ ಈ ಭೂಲೋಕದಲ್ಲಿ ವಾಸ ಮಾಡ್ತಾ ಇದ್ದೇವೆ. ನಾವು ರಕ್ಷಣೆ ಹೊಂದಿದ ಕೂಡ್ಲೆ ಆ ಲೋಕದ, ಈ ಲೋಕದಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ಈ ಲೋಕದ ಮಕ್ಕಳಲ್ಲ, ಪರಲೋಕದ ಮಕ್ಕಳಾಗಿದ್ದೇವೆ. ಒಂದ್ಸಲ ನಾವು ರಕ್ಷಣೆ ಹೊಂದಿದ್ಮೇಲೆ ನಮ್ಮ ಪರಲೋಕದ ತಂದೆ ಎಲ್ಲರನ್ನು ಹೇಗೆ ಪ್ರೀತಿಸುತ್ತಾರೋ, ಎಲ್ಲರನ್ನು ಹೇಗೆ ಒಂದೇ ರೀತಿಯಲ್ಲಿ ನೋಡುತ್ತಾರೋ, ಎಲ್ಲರಿಗೂ ನಮ್ಮ ಮೂಲಕ ಆಶೀರ್ವಾದ ಹರಿಬೇಕು, ಬಿಡುಗಡೆ ಹರಿಯಬೇಕು, ಎಲ್ಲರ ಜನರ ಜೀವನ ಚೇಂಜ್ ಆಗಬೇಕು ಎಂಬ ಕನಸನ್ನ ಹೊಂದಿದ್ದಾರೋ, ಆ ಕನಸನ್ನ ಕಟ್ಟಿಕೊಂಡು ಆ ಕನಸನ್ನ ನನಸಾಗಿ ಮಾರ್ಪಡಿಸ್ಲಿಕ್ಕಾಗಿ ದೇವರ ಮೇಲೆ ಅವಲಂಬಿಸಿಕೊಂಡು ದೇವರ ವಾಕ್ಯದ ಹಾದಿಯಲ್ಲಿ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಂತದ್ದಾಗಿದೆ. ಪ್ರಿಯರೇ, ನಾವು ತಂದೆಯ ಮನಸ್ಥಿತಿಯನ್ನು ಹೊಂದಿರ್ಬೇಕು. ಹಾಗಾದ್ರೆ ತಂದೆಯ ಮನಸ್ಥಿತಿ ಏನು? ಇಡೀ ಮಾನವ ಕುಲದ ರಕ್ಷಣೆಗಾಗಿ ತಮ್ಮ ಮಗ, ಏಕೈಕ ಮಗನನ್ನ ಬಲಿಯಾಗಿ ಅರ್ಪಿಸಿದ್ದಾರೆ. ಇದಕ್ಕೆ ಕಾರಣ ಒಂದೇ ಒಂದು, ನಮ್ಮನ್ನು ನರಕದ ಬೆಂಕಿಯಿಂದ, ಅಂಧಕಾರ ಸಾಮ್ರಾಜ್ಯದಿಂದ, ಪ್ರತಿಯೊಂದು ಬಂಧನಗಳಿಂದ ನಾವು ಬಿಡುಗಡೆ ಆಗ್ಬೇಕು.
ಅದಕ್ಕಾಗಿ ತಂದೆಯಾದ ದೇವರು ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ದತ್ತುಪುತ್ರರಾಗಿ ಸ್ವೀಕರಿಸಿಕೊಂಡು ನಮ್ಮನ್ನು ಅಭಿಷೇಕಿಸಿ ನಮಗೆ ಆಶೀರ್ವಾದವನ್ನ ಕೊಟ್ಟಿರೋದು ಮಾತ್ರವಲ್ಲ, ನಮ್ಮನ್ನು ಆಶೀರ್ವದಿತರನ್ನಾಗಿ ಮಾಡಿರೋದು ಮಾತ್ರವಲ್ಲ, ನಾವು ಇನ್ನು ಮುಂದೆ ಆಶೀರ್ವಾದದಿಂದ ಜೀವಿಸುವುದು ಮಾತ್ರವಲ್ಲ, ನಾವು ಆ ಆಶೀರ್ವಾದವನ್ನು ಹರಿಸುವ ದೇವರ ಮಗುವಾಗಿ ಜೀವಿಸಬೇಕು. ಜನರ ಜೀವನಕ್ಕೆ ದೇವರ ಶಕ್ತಿ ಸಾಮರ್ಥ್ಯವನ್ನು ಹರಿಸುವಂತ ಚಾನೆಲ್ ಆಗಬೇಕು. Praise God. Hallelujah. Thank you Jesus. ಪ್ರಿಯರೇ, ಇಂದು ನಾವು ಅನೇಕ ವಿಶ್ವಾಸಿಗಳನ್ನ ನೋಡ್ತೇವೆ. ಆದ್ರೆ ಇವತ್ತು ಅನೇಕ ವಿಶ್ವಾಸಿಗಳು ತಮ್ಮ ಜೀವನದುದ್ದಕ್ಕೂ ಯಾವುದನ್ನ ಸಮೃದ್ಧಿ ಎಂದು ಪರಿಗಣಿಸಿದಾರೋ ಆ ಮಟ್ಟವನ್ನ ತಲುಪಲಿಕ್ಕೆ ನಾನಾ ವಿಧವಾದ ರೀತಿಯಲ್ಲಿ ಹೋರಾಟವನ್ನ ಮಾಡ್ತಾರೆ. ನಾವು ಕೂಡ ಮಾಡ್ತಾ ಇದ್ದೀವಿ. ಕೊನೆಗೆ ಆ ಮಟ್ಟವನ್ನ ತಲುಪುವ ಹೊತ್ತಿಗೆ ನಾವು ನಾನಾ ವಿಧವಾದ ಇಕ್ಕಟ್ಟಿಗೆ ಸಿಲುಕೊಂಡು ಎಲ್ಲವನ್ನ ಕಳ್ಕೊಂಡು, ಆರೋಗ್ಯವನ್ನ ಕಳ್ಕೊಂಡು, ಕೊನೆಗೆ ಅಸ್ವಸ್ಥರಾಗಿ ದುಃಖದಲ್ಲಿ ಜೀವಿಸ್ತೇವೆ. ಹಣವನ್ನ ಹೊಂದ್ಕೊಂಡಿದೀವಿ, ಆದ್ರೆ ಅದನ್ನ ಅನುಭವಿಸ್ಲಿಕ್ಕೆ, ಅದನ್ನ ಆನಂದಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಣವನ್ನ ಹೊಂದ್ಕೊಂಡಿದ್ದೇವೆ, ಆದ್ರೆ ದಾಂಪತ್ಯ ಜೀವನವನ್ನ ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಣವನ್ನ ಹೊಂದ್ಕೊಂಡಿದ್ದೇವೆ, ಆದ್ರೆ ಮಕ್ಕಳು ಸರಿಯಾದ ಹಾದಿಯಲ್ಲಿ ನಡೆಯಲು ಸಾಧ್ಯವಾಗ್ತಾ ಇಲ್ಲ. ಜೀವನ ಪೂರ್ತಿ ಆ ಸರ್ಕಸ್ ಈ ಸರ್ಕಸ್ ಮಾಡ್ತಾ ಇರೋದು, ಅದನ್ನ ಮಾಡೋದು ಇದನ್ನ ಮಾಡೋದು, ಕೊನೆಗೆ ಮೇಲ್ನೋಟಕ್ಕೆ ಈ ಲೋಕದಲ್ಲಿ ಶ್ರೀಮಂತರು ಅಂತ ಕೂಡ ಪರಿಗಣಿಸಲ್ಪಡ್ತವೆ. ಆದ್ರೆ ಅದರ ಒಳಗಿನ ಸಾಲ ಮಾತ್ರ ಯಾರಿಗೂ ಗೊತ್ತಾಗೋದೇ ಇಲ್ಲ. ಅದನ್ನ ಆನಂದಿಸ್ಲಿಕ್ಕೆ ಸಾಧ್ಯವಾಗೋದೇ ಇಲ್ಲ. ಈ ಲೋಕದಲ್ಲಿ ಹಿಂದೊಮ್ಮೆ ಶ್ರೀಮಂತರು ಅಂತ ಹೇಳಿಸ್ಕೊಂಡವರು ಇವತ್ತು ಆ ಪಟ್ಟಿಯಲ್ಲೇ ಇಲ್ಲ, ದೇಶವನ್ನೇ ಬಿಟ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಹೋದ್ರೂ ಕೂಡ ಸಮಾಧಾನವಾಗಿ ಜೀವಿಸಲು ಸಾಧ್ಯವಾಗ್ತಾ ಇದೆಯಾ? ಖಂಡಿತ ಇಲ್ಲ, ಭಯದಲ್ಲೇ ಜೀವಿಸುವಂತದ್ದು. ಹಾಗಾಗಿ ಪ್ರಿಯರೇ, ದೇವರ ಮಗುವಾಗಿರುವ ನಮಗೆ ಪರಲೋಕ ತಂದೆ ಹೇಳ್ತಿರುವಂತದ್ದು, ಸಕಲವನ್ನ ಸೃಷ್ಟಿಸಿ, ಭೂಮಿ ಆಕಾಶಗಳನ್ನ ಪರಲೋಕ ಭೂಲೋಕವನ್ನ ಸೃಷ್ಟಿಸಿ, ಭೂಮಿಯ ಮಧ್ಯಭಾಗದಲ್ಲಿ ಕೇಂದ್ರ ಬಿಂದುವಿನಲ್ಲಿ ಕುಳಿತುಕೊಂಡು ಎಲ್ಲವನ್ನ ಕಂಟ್ರೋಲ್ ಮಾಡ್ತಾ ಎಲ್ಲದರಲ್ಲೂ ದೊರೆತನ ಮಾಡ್ತಿರುವಂತಹ ಆ ತಂದೆಯ ಮಗುವಾಗಿರುವಂತಹ ನಮಗೆ ಹೇಳ್ತಿರುವಂತದ್ದು, ಮೊದಲು ನನ್ನ ರಾಜ್ಯವನ್ನ ಹುಡುಕು, ಅದಕ್ಕಾಗಿ ಬಹಳವಾಗಿ ತವಕ ಪಡು. ಎಂದ್ರೆ ಬ- ಬರೀ ತವಕ ಪಡೋದಲ್ಲ, ಬಹಳವಾಗಿ ತವಕ ಪಡ್ಬೇಕು. Praise God. ನಮ್ಮ ಸ್ವಂತ ಕಾರ್ಯಗಳ ಮೇಲೆ ಅವಲಂಬಿಸಿಕೊಂಡು ಈ ಲೋಕದಲ್ಲಿ ಶ್ರೀಮಂತರಾಗಿ ಜೀವಿಸುವುದಲ್ಲ, ದೇವರ ರಾಜ್ಯವನ್ನ ಕಟ್ಟಲಿಕ್ಕೆ, ದೇವರ ರಾಜ್ಯದಲ್ಲಿ ದೇವರ ನೀತಿಯನ್ನ ಹುಡುಕ್ಲಿಕ್ಕಾಗಿ ಬಹಳವಾಗಿ ತವಕ ಪಡಬೇಕು. ದೇವರ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವಂಥದ್ದು ವಿಶ್ವಾಸ ಮತ್ತು ಪ್ರೀತಿ.
ನಾವು ಎಷ್ಟು ಹೆಚ್ಚಾಗಿ ಪ್ರೀತಿಯಲ್ಲಿ ನಡೀಲಿಕ್ಕಾಗಿ, ನಾವು ಎಷ್ಟು ಹೆಚ್ಚೆಚ್ಚಾಗಿ ವಿಶ್ವಾಸದಲ್ಲಿ ನಡೆಯಲಿಕ್ಕಾಗಿ ತವಕ ಪಡುತ್ತೇವೋ, ತಂದೆಯ ರಾಜ್ಯದಲ್ಲಿ ತಂದೆಯು ನಮಗೆ ವಹಿಸಿಕೊಟ್ಟಿರುವಂತಹ ಕಾರ್ಯಕ್ಕಾಗಿ ಬಹಳವಾಗಿ ತವಕ ಪಡುತ್ತೇವೋ ಮತ್ತು ಅವರ ನೀತಿಯಿಂದ ನಾವೇನಾಗಿದ್ದೇವೆ ಆ ನೀತಿಯನ್ನ ಹುಡುಕ್ಲಿಕ್ಕಾಗಿ ನಾವು ಹೆಚ್ಚು ಹೆಚ್ಚಾಗಿ ತವಕ ಪಡುವಾಗ ತಂದೆಯು ವಾಗ್ದಾನ ಮಾಡಿದ್ದಾರೆ, ಸುಳ್ಳೇ ಇಲ್ಲದಿರುವಂತಹ, ಸುಳ್ಳಿನ ರುಚಿಯೇ ಇಲ್ಲದಿರುವಂತಹ ತಂದೆಯು ಹೇಳ್ತಾ ಇದ್ದಾರೆ, ಈ ಲೋಕದ ಉಳಿದ ಎಲ್ಲವುಗಳನ್ನು ತುಂಬಿ ತುಳುಕುವಷ್ಟು ಹೇರಳವಾಗಿ ಸೇರಿಸಿಕೊಡಲಾಗ್ತದೆ. Praise God, hallelujah. ಮತ್ತಾಯ ಆರು ಮೂವತ್ತ್ ಮೂರರ ನಮ್ಗೆ ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ನೀವು ದೇವರ ರಾಜ್ಯಕ್ಕಾಗಿ ಮತ್ತು ಆತನ ಚಿತ್ತಕ್ಕನುಸಾರವಾಗಿ ಕಾರ್ಯಗಳನ್ನ ಮಾಡಲು ಬಹಳ ತವಕ ಪಡಬೇಕು. ಆಗ ನಿಮಗೆ ಅಗತ್ಯವಾದ ಉಳಿದೆಲ್ಲವುಗಳು ಸಹ ಕೊಡಲಾಗುವುದು. ಇಲ್ಲಿ ದೇವರ ಚಿತ್ತವೇನು? ನಷ್ಟಪಟ್ಟು ಹೋಗಿರುವ ಆತ್ಮಗಳನ್ನು ಹುಡುಕಿ ರಕ್ಷಣೆ ಮಾಡುವಂಥದ್ದು, ಬಂಧಿತರಿಗೆ ಬಿಡುಗಡೆಯನ್ನ ಕೊಡುವಂಥದ್ದು, ಶೋಷಿತರಿಗೆ ರಕ್ಷಣೆಯನ್ನು ಕೊಡುವಂಥದ್ದು, ಅಂಧಕಾರ ಸಾಮ್ರಾಜ್ಯದಲ್ಲಿರುವಂತಹ ವ್ಯಕ್ತಿಗಳಿಗೆ, ಕತ್ತಲೆಯಲ್ಲಿ ಜೀವಿಸುತ್ತಿರುವಂತಹ ವ್ಯಕ್ತಿಗಳಿಗೆ ಬೆಳಕನ್ನ ಕೊಟ್ಟು ಬೆಳಕಿನ ರಾಜ್ಯಕ್ಕೆ ಅವರನ್ನ ಕರೆತರುವಂಥದ್ದು. ಇದಕ್ಕಾಗಿ ನಾವು ತವಕ ಪಡುವುದಲ್ಲ, ಬಹಳವಾಗಿ ತವಕ ಪಡಬೇಕು. Praise God, hallelujah, thank you Jesus. ಹಿಂದಿನ ವಾಕ್ಯದಲ್ಲಿ ನಾವು ನೋಡಬಹುದು, ದೇವರನ್ನು ಅರಿಯದ ಜನರು, ಇದರ ಹಿಂದೆ ಮೂವತ್ತೆರಡನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ದೇವರನ್ನು ಅರಿಯದ ಜನರು ಇವುಗಳನ್ನೆಲ್ಲ ಪಡೆಯಲು ಪ್ರಯತ್ನಿಸ್ತಾರೆ. ದೇವರ ವಾಕ್ಯ ಹೇಳ್ತದೆ, ನೀವು ಚಿಂತಿಸಬೇಡಿ, ಲೋಕದ ವ್ಯಕ್ತಿಗಳು ಯಾವುದನ್ನು ಪಡೆಯಲು ಚಿಂತಿಸುತ್ತಿದ್ದಾರೋ ಅದಕ್ಕಾಗಿ ನೀವು ಚಿಂತಿಸಬೇಡಿ. ಲೋಕದ ಜನರು ಶ್ರೀಮಂತರಾಗ್ಲಿಕ್ಕಾಗಿ, ಅವರ ಅನುದಿನದ ಅಗತ್ಯಗಳನ್ನು ಪೂರೈಸಿಕೊಳ್ಳಲಿಕ್ಕಾಗಿ ಇಡೀ ಕುಟುಂಬದವರೇ ಶ್ರಮ ಪಡ್ತಾರೆ, ಪ್ರಯತ್ನ ಪಡ್ತಾರೆ. ಆದ್ರೆ ನಾವು ಅವುಗಳ ಬಗ್ಗೆ ಚಿಂತೆ ಮಾಡ್ಬೇಕಾಗಿಲ್ಲ. ಈ ವಸ್ತುಗಳು ನಮಗೆ ಅಗತ್ಯ ಅಂತ ನಮ್ಮ ಪರಲೋಕ ತಂದೆಗೆ ಈಗಾಗ್ಲೇ ಗೊತ್ತಿದೆ, ತಿಳಿದಿದೆ. ಹಾಗಾದ್ರೆ ನಾವು ಯಾವುದಕ್ಕೋಸ್ಕರ ಚಿಂತಿಸ್ಬೇಕು, ಯಾವುದಕ್ಕೋಸ್ಕರ ಪ್ರಯತ್ನಿಸ್ಬೇಕು, ಯಾವುದಕ್ಕೋಸ್ಕರ ಬಹಳವಾಗಿ ತವಕ ಪಡಬೇಕು? ದೇವರ ರಾಜ್ಯಕ್ಕಾಗಿ ಚಿಂತೆ ಮಾಡ್ಬೇಕು. ದೇವರ ರಾಜ್ಯದ ಕಾರ್ಯಗಳನ್ನ ಮಾಡ್ಲಿಕ್ಕಾಗಿ, ಆತನ ಚಿತ್ತಾನ್ ಚಿತ್ತಾನುಸಾರ ಕಾರ್ಯ ಮಾಡ್ಲಿಕ್ಕಾಗಿ ತವಕ ಪಡ್ಬೇಕು. ಆಗ ನಮಗೆ ಅಗತ್ಯವಾದ ಉಳಿದೆಲ್ಲವುಗಳನ್ನು ಸಹ ಸೇರಿಸಿ ಕೊಡಲಾಗುವುದು. ನಮಗೆ ಅಗತ್ಯವಾಗಿರುವುದನ್ನು ಯಾವ ರೀತಿ ಸೇರಿಸಿಕೊಡಲಾಗ್ತದೆ ಅಂತ ನಾವು ಟಿ ಪಿ ಟಿ ಟ್ರಾನ್ಸ್ಲೇಷನ್ ಅಲ್ಲಿ ನೋಡೋದಾದ್ರೆ, so above all constantly chase after after the realm of the God's kingdom.
ಇಲ್ಲಿ ಕಾನ್ಸ್ಟೆಂಟ್ಲಿ ಎಂಬ ಪದದ ಅರ್ಥ ನಿರಂತರವಾಗಿ, ಕೇವಲ ಸಂಜೆ ಸಮಯದಲ್ಲಿ ವಾಕ್ಯವನ್ನ ಕೇಳ್ಕೊ ಕೇಳುವಾಗ ಮಾತ್ರ ಅಲ್ಲ, ಅಥವಾ ರಾತ್ರಿ ನಾನು ವಾಕ್ಯವನ್ನ ಧ್ಯಾನಿಸುವಾಗ ಮಾತ್ರ ಅಲ್ಲ, ಅಥವಾ ನಾನು ಅನ್ಯ ಭಾಷೆಯಲ್ಲಿ ಮಾತನಾಡುವಾಗ ಮಾತ್ರ ಅಲ್ಲ, ನಿರಂತರವಾಗಿ, constantly. So above all constantly chase after the realm of God's kingdom and the righteousness that proceeds from him, then all these less important things will be given to you abundantly. ದೇವರ ಮಗುವಿಗೆ ದೇವರು ಯಾವುದಕ್ಕಾಗಿ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಎಂಬುದಾಗಿ ಹೇಳುತ್ತಿದ್ದಾರೋ ಅದಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆನ ಕೊಡಬೇಕು. ಅದನ್ನ ನಿರಂತರವಾಗಿ ಚೇಸ್ ಮಾಡಿಕೊಂಡು ಹೋಗ್ಬೇಕು. ಆಗ ಕಡಿಮೆ ಪ್ರಾಮುಖ್ಯತೆ ಉಳ್ಳ ವಿಷಯಗಳು ನಮಗೆ ಕೊಡಲ್ಪಡುವವು. ಹೇಗೆ ಕೊಡಲ್ಪಡುವವು? ಅಬಂಡೆಂಟ್ಲಿ, ನಮಗೆ ಹೇರಳವಾಗಿ ಈ ಲೋಕದ ಅಗತ್ಯಗಳು ಕೂಡ ಹೇರಳವಾಗಿ ಸಮೃದ್ಧಿಯಾಗಿ ಸೇರಿಸಿಕೊಡ್ಲಾಗೋದು. ಏಕೆಂದ್ರೆ ನಾವು ಏನೇನೆಲ್ಲ ಹೊಂದಿಕೊಳ್ತೇವೋ ಅದು ಕೇವಲ ನಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳುವಂತಿರಬಾರ್ದು. ಅವುಗಳು ನಮ್ಮಿಂದ ಪರರಿಗೆ ಹರಿದು ಅವರ ಅಗತ್ಯಗಳನ್ನು ಕೂಡ ಪೂರೈಸುವಂತಿರ್ಬೇಕು. ಅಷ್ಟರ ಮಟ್ಟಿಗೆ ನಮಗೆ ತುಂಬಿ ತುಳುಕುವ ರೀತಿಯಲ್ಲಿ ಕೊಡಲ್ಪಡುವುದು. ಯಾವಾಗ? ಯಾವಾಗ ನಾವು ದೇವರ ರಾಜ್ಯಕ್ಕೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡುವಾಗ, ದೇವರ ರಾಜ್ಯವನ್ನ ಕಟ್ಟುವಂತಹ ಅಹ್ ಕಟ್ಟುವುದಕ್ಕೋಸ್ಕರ ತವಕ ಪಡುವಂತ ಹೃದಯವನ್ನ ಹೊಂದಿ ಅದಕ್ಕೆ ಮೊದಲ ಪ್ರಾಮುಖ್ಯತೆಯನ್ನು ಕೊಟ್ಟಾಗ, ದೇವರ ನೀತಿಗಾಗಿ ನಾವು ಬಹಳ ತವಕ ಪಡುವಾಗ, ದೇವರ ಚಿತ್ತಾನುಸಾರ ಕಾರ್ಯವನ್ನ ಮಾಡ್ಲಿಕ್ಕಾಗಿ ನಷ್ಟಪಟ್ಟು ಹೋಗುತ್ತಿರುವ ಆತ್ಮಗಳನ್ನು ಹುಡುಕಿ ಅವರಿಗೆ ಒಂದು ಒಳ್ಳೆಯ ಮಾರ್ಗವನ್ನ ತೋರಿಸುವಾಗ, ಇಕ್ಕಟ್ಟು ಬಿಕ್ಕಟ್ಟಿನ ಪರಿಸ್ಥಿತಿಯಿಂದ ಅವರನ್ನ ಬಿಡುಗಡೆ ಮಾಡಿ ಮೇಲ್ಮಟ್ಟಕ್ಕೆ ಎತ್ತುವಂತಹ ಕಾರ್ಯದಲ್ಲಿ ನಾವು ಬಹಳ ತವಕ ಪಡುವುದಾದ್ರೆ, ಅದಕ್ಕೆ ಮೊದಲಿನ ಪ್ರಾಮುಖ್ಯತೆ ಕೊಡೋದಾದ್ರೆ, ಫಸ್ಟ್ ಪ್ರಯಾರಿಟಿ ಕೊಡುವುದಾದ್ರೆ, ಕಡಿಮೆ ಪ್ರಾಮುಖ್ಯತೆಗಳು ಯಾವುದಕ್ಕೆ? ಊಟಕ್ಕೆ, ಬಟ್ಟೆಗೆ, ಉಡ್ಲಿಕ್ಕೆ, ತೊಡ್ಲಿಕ್ಕೆ, ನಮ್ಮ ಜೀವನಕ್ಕೆ ಏನ್ ಬೇಕು ಎಲ್ಲವನ್ನು ನಮಗೆ ಲಿಮಿಟ್ ಲಿಮಿಟೆಡ್ ಆಗಿ ಅಲ್ಲ, ಸಮೃದ್ಧಿಯಾಗಿ ತುಂಬಿ ತುಳುಕುವ ರೀತಿಯಲ್ಲಿ ನಮಗೆ ಸೇರಿಸಿ ಕೊಡಲಾಗುವುದು. ಪ್ರಿಯರೇ, ಹೀಗೆ ಅಂತ ಮಾತನಾಡ್ತಿರುವವರು ನಮ್ಮ ಸೃಷ್ಟಿಕರ್ತರಾದ ನಮ್ಮ ತಂದೆ. ನಾನು ನಿಮ್ಮನ್ನು ಎಲ್ಲಾ ಜನಾಂಗಗಳಿಗಿಂತಲೂ ಉನ್ನತ ಮಟ್ಟದಲ್ಲಿರಿಸುವೆನು. ಇಲ್ಲಿ ದೇವರು ಹೇಳ್ತಿರುವಂತದ್ದು ನಾನು ಎಂಬುದಾಗಿ, ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೆಯುವುದಾದ್ರೆ ನಾನು ನಿಮ್ಮನ್ನು ಎಲ್ಲಾ ಜನಾಂಗಗಳಿಗಿಂತಲೂ ಉನ್ನತ ಸ್ಥಾನದಲ್ಲಿರಿಸುತ್ತೇನೆ. ಅವರ ಆಜ್ಞೆ ಯಾವುದೆಂದರೆ, ನೀವು ನನ್ನ ರಾಜ್ಯವನ್ನ, ನನ್ನ ನೀತಿಯನ್ನು ಹುಡುಕಲಿಕ್ಕೆ ಬಹಳ ತವಕ ಪಡುವುದಾದ್ರೆ, ನನ್ನ ಇಚ್ಛೆಗೆ ಅನುಸಾರವಾದ ಕಾರ್ಯವನ್ನ ಮಾಡ್ಲಿಕ್ಕಾಗಿ, ದೇವರ ರಾಜ್ಯವನ್ನ ಕಟ್ಟಲಿಕ್ಕಾಗಿ ನಾವು ಮೊದಲ ಪ್ರಾಮುಖ್ಯತೆಯನ್ನ ಕೊಡುವುದಾದ್ರೆ ಈ ಲೋಕದಲ್ಲಿ ನಮ್ಮ ರಾಜ್ಯವನ್ನ ಅವರೇ ಕಟ್ಟಿಕೊಡ್ತಾರೆ.
Praise God. ನಾನು ನಿಮ್ಮನ್ನು ಎಲ್ಲ ಜನಾಂಗಗಳಿಗಿಂತಲೂ ಉನ್ನತ ಸ್ಥಾನದಲ್ಲಿ ಇರಿಸುತ್ತೇನೆ. ನಿಶ್ಚಯವಾಗಿಯೂ ನಿನ್ನ ಇಡೀ ಜೀವಮಾನ ಕಾಲದಲ್ಲೆಲ್ಲ ಶುಭವು ಕೃಪೆಯು ನಿನ್ನನ್ನ ಹಿಂಬಾಲಿಸಿಕೊಂಡು ಬರುವಂತೆ ಮಾಡುವೆನು. ನಿನ್ನ ಜೀವಮಾನದಲ್ಲೆಲ್ಲ ಸರ್ವೇಶ್ವರ ಸ್ವಾಮಿ ಆಲಯದಲ್ಲಿ ವಾಸಿಸುವಂತೆ ಮಾಡುವೆನು. ನೀನು ಮಾತ್ರವಲ್ಲ, ನಿನ್ನ ಇಡೀ ಕುಟುಂಬವೂ ಕೂಡ ದೇವರ ಆಲಯದಲ್ಲಿ, ದೇವರ ಪ್ರಸನ್ನತೆಯಲ್ಲಿ, ದೇವರ ಬೆಳಕಿನಲ್ಲಿ ವಾಸಿಸುವಂತೆ ನಾನು ಮಾಡ್ತೇನೆ. ಅಷ್ಟು ಮಾತ್ರವಲ್ಲ, ನಿನಗೋಸ್ಕರ ನಾನೇ ಕೂಟವನ್ನು ಏರ್ಪಡಿಸುವೆನು. ಇವುಗಳೆಲ್ಲವನ್ನು ಈ ಭೂಲೋಕದಲ್ಲಿ ತುಂಬು ತುಂಬಿ ತುಳುಕುವ ರೀತಿಯಲ್ಲಿ ನಾವು ಅದನ್ನು ಅನುಭವಿಸಬೇಕಾದ್ರೆ, ಇವುಗಳೆಲ್ಲವನ್ನ ತುಂಬಿ ತುಳುಕುವ ರೀತಿಯಲ್ಲಿ ತಂದೆಯು ಕೊಡ್ಲಿಕ್ಕೆ ಬಯಸ್ತಿದ್ದಾರೆ. ಅದನ್ನು ಸ್ವೀಕರಿಸಿಕೊಂಡು ಲೋಕದಲ್ಲಿ ಎಂಜಾಯ್ ಮಾಡ್ಬೇಕಾದ್ರೆ ನಮ್ಮ ಹೃದಯದಲ್ಲಿ ಕ್ರಿಸ್ತನೆಂಬ ಆ ಉರಿಯುತ್ತಿರುವ ಪ್ಯಾಷನ್, ಉತ್ಸುಕತೆಯು ರೂಪುಗೊಳ್ಬೇಕು. ನಾನು ಕ್ರಿಸ್ತನಂತೆ ಆಗ್ಬೇಕು. ಕ್ರಿಸ್ತ ಯೇಸುವನ್ನು ತಂದೆ ದೇವರು ಎಲ್ಲರಿಗಿಂತ ಉನ್ನತ ಸ್ಥಾನದಲ್ಲಿ ಇರಿಸಿದ್ರು. ಯೇಸುವಿನ ಜೀವನದಲ್ಲಿ ಶುಭವು ಕೃಪೆಯು ಹಿಂಬಾಲಿಸಿಕೊಂಡು ಬಂದಂತೆ ತಂದೆ ದೇವರು ಮಾಡಿದ್ರು, ಬರುವಂತೆ ಮಾಡಿದ್ರು. ಪ್ರಭು ಯೇಸು ಸದಾಕಾಲ ತಂದೆಯ ಆಲಯದಲ್ಲಿ ವಾಸ ಮಾಡುವಂತೆ ಮಾಡಿದ್ರು. ಅದೇ ರೀತಿ ನಾನು ಕೂಡ ಆಗ್ಬೇಕು ಅಂತಾದ್ರೆ ನನ್ನ ಒಳಗಡೆ ಕ್ರಿಸ್ತನೆಂಬ ಬೆಂಕಿ ಹತ್ತಿ ಉರಿಯಬೇಕು. ನಾನು ನನ್ನ ಜೀವನವನ್ನ ನನ್ನ ಸಂತೋಷಕ್ಕಾಗಿ ಮಾತ್ರ ಅಲ್ಲ, ದೇವರ ಸಂತೋಷಕ್ಕಾಗಿ ಬದುಕುವಂಥದ್ದು. ನಾನು ದೇವರ ಸೃಷ್ಟಿಯ ಮಗುವಾಗಿರುವುದರಿಂದ ನಾನು ದೇವರನ್ನ ಸಂತೋಷ ಪಡಿಸುವಂಥದ್ದು ಬಹಳ ಮುಖ್ಯ, ನನ್ನ ಸಂತೋಷನಲ್ಲ. ಗಲಾತ್ಯ ನಾಲ್ಕು ಹತ್ತೊಂಬತ್ತರಲ್ಲಿ ನಾವು ನೋಡ್ತೇವೆ, ನನ್ನ ಪ್ರಿಯ ಮಕ್ಕಳೇ, ಪ್ರಸವ ವೇದನೆ ಪಡುವಂತಹ ತಾಯಿಯಂತೆ ನಾನು ನಿಮ್ಮ ವಿಷಯದಲ್ಲಿ ಉಳ್ಳವನಾಗಿದ್ದೇನೆ. ನೀವು ನಿಜವಾಗಿಯೂ ಕ್ರಿಸ್ತನಂತಾಗುವ ತನಕ ನನಗೆ ಈ ನೋವಿರುತ್ತದೆ ಅಂತ ಸಂತ ಪೌಲರು ಹೇಳ್ತಾ ಇದ್ದಾರೆ. ಇಲ್ಲಿ ಸಂತ ಪೌಲರು ಹೇಳ್ತಿರುವಂತದ್ದು, ನಾನು ಕ್ರಿಸ್ತ ಯೇಸುವಿನಲ್ಲಿದ್ದಾಗ ನಾನು ಅನುಭವಿಸಿದ ಆ ಯೇಸುವಿನ ಒಂದೊಂದು ಸ್ಪರ್ಶ, ದಮಸ್ಕಸ್ಗೆ ಹೋಗುವಾಗ ವಿಶ್ವಾಸಿಗಳನ್ನ ಕೊಲೆ ಮಾಡ್ಲಿಕ್ಕೆ ಚಿತ್ರಹಿಂಸೆ ಕೊಡ್ಲಿಕ್ಕೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ವಿಶ್ವಾಸಿಗಳ ಒಳಗಡೆ ಇರುವಂತ ಪ್ರಭು ಯೇಸು ಕ್ರಿಸ್ತರು ಮಾರ್ಗ ಮಧ್ಯದಲ್ಲಿ ಅವರ ಸ್ಪರ್ಶವನ್ನ ಯಾವಾಗ ನಾನು ಅನುಭವಿಸಿದ್ನೋ ಆಗ ನಾನು ಸೌಲನಾಗಿದ್ದ ನಾನು ಪೌಲನಾಗಿ ಮಾರ್ಪಟ್ಟೆ. ಮೊದಲು ವಿಶ್ವಾಸಿಗಳಿಗೆ ನೋವನ್ನುಂಟು ಮಾಡುವುದೇ ನನ್ನ ಧ್ಯೇಯ ಆಗಿತ್ತು, ನನ್ನ ಗುರಿಯಾಗಿತ್ತು, ನನ್ನ ಕೆಲಸ ಆಗಿತ್ತು. ಈಗ ನನಗೆ ನಾನೇ ನೋವನ್ನ ಅನುಭವಿಸ್ತಾ ಇದ್ದೇನೆ. ನಾವು ಒಬ್ಬೊಬ್ಬರು ಕೂಡ ಕ್ರಿಸ್ತನಂತೆ ಆಗ್ಬೇಕು. ನಮ್ಮನ್ನು ನೋಡುವಾಗ ಕ್ರಿಸ್ತನನ್ನೇ ನೋಡಿದಂತೆ ಆಗ್ಬೇಕು. ನಮ್ಮ ನಡೆ ನುಡಿ ದೇವರಂತಿರ್ಬೇಕು. ಪ್ರೀತಿಯಲ್ಲಿ ಜೀವಿಸುವಂಥದ್ದು, ಕ್ಷಮೆಯಲ್ಲಿ ಜೀವಿಸುವಂಥದ್ದು, ಆರೋಗ್ಯವಂತರಾಗಿ ಜೀವಿಸುವಂಥದ್ದು, ಹಣಕಾಸು ವಿಷಯದಲ್ಲಿ ಸಮೃದ್ಧಿಯಾಗಿ ಜೀವಿಸುವಂಥದ್ದು, ಶ್ರೀಮಂತಿಕೆಯಲ್ಲಿ ಯಾವುದ್ರಲ್ಲೂ ಕೂಡ ಕೊರತೆ ಇಲ್ಲದ ರೀತಿಯಲ್ಲಿ, ತುಂಬಿ ತುಳುಕುವ ರೀತಿಯಲ್ಲಿ, ಯಾರು ಕೂಡ ಬೆರಳು ಮಾಡಿ ತೋರಿಸದ ರೀತಿಯಲ್ಲಿ, ಈ ರೀತಿಯಾಗಿ ನಾವು ಕ್ರಿಸ್ತನಂತೆ ಆಗುವ ತನಕ ನನಗೆ ಹೆರಿಗೆ ನೋವು ಇರುತ್ತದೆ ಎಂಬುದಾಗಿ ಸಂತ ಪೌಲರು ಹೇಳ್ತಾರೆ.
ಅವರು ಸಂತ ಪೌಲರು ಮತ್ತೊಬ್ಬರಿಗೋಸ್ಕರ, ಬೇರೆ ಜನರಿಗೋಸ್ಕರ ಹೆರಿಗೆ ನೋವು ಅನುಭವಿಸ್ತಿದ್ರೆ ಹೊರತು ತಮಗಾಗಿ ಅಲ್ಲ. ಅದೇ ರೀತಿ ಅದೇ ಕ್ರಿಸ್ತ ಯೇಸು ನಮ್ಮಲ್ಲಿದ್ದಾರೆ, ಅದೇ ಕ್ರಿಸ್ತ ಯೇಸು ನಮ್ಮಲ್ಲಿ ಜೀವಿಸುತ್ತಿದ್ದಾರೆ. ಸೊ ಜಿ ಕ್ರಿಸ್ತ ಯೇಸು ನಮ್ಮಲ್ಲಿ ಜೀವಿಸುತ್ತಿದ್ದಾರಾ ಎಂಬುದೊಂದು ಪ್ರಶ್ನೆ. ಸಂತ ಪೌಲರು ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಜೀವಿಸುವುದು ನಾನಲ್ಲ, ನಾನು ಕ್ರಿಸ್ತನಲ್ಲಿ ಈಗಾಗಲೇ ಸತ್ತವನಾಗಿದ್ದೇನೆ. ನಾನು ಸತ್ತು ಹೋಗಿದ್ದರೂ ಕೂಡ ಹೃದಯದಲ್ಲಿ ಜೀವಿಸುತ್ತಿದ್ದೇನೆ. ಹೇಗೆಂದರೆ ಜೀವಿಸೋದು ನಾನಲ್ಲ, ನನ್ನೊಳಗಿರುವ ಕ್ರಿಸ್ತ ಯೇಸು ನನ್ನ ಮೂಲಕ ಜೀವಿಸುತ್ತಿದ್ದಾರೆ. ನಮಗೇನಾದ್ರೂ ಈ ರೀತಿ ಹೇಳುವ ಗಟ್ಸಿದ್ಯಾ? ಪ್ರಭುವೇ, ಇನ್ನು ಮುಂದೆ ನಾನು ಜೀವಿಸುವುದಿಲ್ಲ, ನನ್ನ ಆಸೆ ಆಕಾಂಕ್ಷೆಗಳು, ನನ್ನ ಬಯಕೆಗಳು, ನನ್ನ ಇಚ್ಛೆಗಳು, ನನ್ನ ಚಿತ್ತ, ಇವುಗಳು ಯಾವುದರಲ್ಲೂ ನಾನು ಜೀವಿಸುವುದಿಲ್ಲ, ಇವೆಲ್ಲ ಇವೆಲ್ಲವನ್ನ ಸಮಾಧಿ ಮಾಡಿ ನಿಮ್ಮ ಬಯಕೆಯನ್ನ, ನಿಮ್ಮ ಚಿತ್ತವನ್ನ, ನಿಮ್ಮ ಆಸೆ ಆಕಾಂಕ್ಷೆಯನ್ನ ನಾನು ಮೊದಲ ಸ್ಥಾನದಲ್ಲಿಟ್ಟು ಅದಕ್ಕೆ ಮೊದಲ ಪ್ರಾಮುಖ್ಯತೆಯನ್ನು ಕೊಟ್ಟು ನನ್ನದೆಲ್ಲವುಗಳನ್ನ ನನ್ನದೆಲ್ಲವುಗಳನ್ನ ಕೆಳಮಟ್ಟದಲ್ಲಿ ಇಡ್ತೇನೆ. ನೀವು ನನ್ನ ಮೂಲಕ ಜೀವಿಸಬೇಕು. ಟಿಪಿಟಿ ಬೈಬಲ್ನಲ್ಲಿ ನಾವು ನೋಡ್ತೇವೆ, ನನ್ನ ಪ್ರಿಯ ಮಕ್ಕಳೇ, ಅಭಿಷಿಕ್ತನು ನಿಮ್ಮ ಹೃದಯಗಳಲ್ಲಿ ಸಂಪೂರ್ಣವಾಗಿ ರೂಪುಗೊಳ್ಳುವಂತಹ ನಿಮಿಷದವರೆಗೂ ನಾನು ಮತ್ತೊಮ್ಮೆ ಆಧ್ಯಾತ್ಮಿಕವಾದ ಹೆರಿಗೆ ನೋವನ್ನು ಹೊಂದಿ ಬಳಲುತ್ತಿದ್ದೇನೆ. Praise God. ನಮ್ಮ ಒಳಗಡೆ, ನಮ್ಮ ಹೃದಯದಲ್ಲಿರುವ ಅಭಿಷಿಕ್ತರು ಸಂಪೂರ್ಣವಾಗಿ ರೂಪುಗೊಳ್ಬೇಕು. ನಮ್ಮ ಹೃದಯದಲ್ಲಿ ಯಾವಾಗ ಕ್ರಿಸ್ತ ಯೇಸು ಸಂಪೂರ್ಣವಾಗಿ ರೂಪುಗೊಳ್ಳುತ್ತಾರೋ ಅದು ನಮ್ಮ ಒಳಗಡೆ ಎಷ್ಟರ ಮಟ್ಟಿಗೆ ರೂಪುಗೊಳ್ಳುತ್ತದೋ ಅದು ನಮ್ಮ ಹೊರಗಿನ ಜೀವಿತದಲ್ಲೂ ಕೂಡ ವ್ಯಕ್ತವಾಗ್ತದೆ. Praise God. ಪ್ರಿಯರೇ, ಸಂತ ಪೌಲರಂತೆ ನಾವು ಕೂಡ ಕ್ರಿಸ್ತ ಯೇಸುವನ್ನ ಹೊಂದಿದ್ದೇವೆ. ನಮ್ಮ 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 ಹೃದಯವು ಬಂದು ಕ್ರಿಸ್ತ ಯೇಸು ವಾಸಿಸುವಂತ ಗರ್ಭಗುಡಿಯಾಗಿದೆ. ಸಂತ ಪೌಲರಲ್ಲಿ ವಾಸ ಮಾಡುವಂತ ಅದೇ ಪವಿತ್ರಾತ್ಮರು ನಮ್ಮಲ್ಲೂ ವಾಸ ಮಾಡ್ತಾ ಇದ್ದಾರೆ. ನಾವು ಕೂಡ ಅಭಿಷಿಕ್ತರನ್ನ ಹೊಂದಿದ್ದೇವೆ. ಪ್ರಿಯರೇ, ನಾವು ಎಷ್ಟು ಮಂದಿ ನಮ್ಮಲ್ಲಿರುವ ಅಭಿಷಿಕ್ತರಾದ ಕ್ರಿಸ್ತ ಯೇಸು ಇತರರಲ್ಲೂ ಸಂಪೂರ್ಣವಾಗಿ ರೂಪುಗೊಳ್ಬೇಕು ಎಂಬುದಾಗಿ ಆ ಹೆರಿಗೆ ನೋವನ್ನು ಅನುಭವಿಸುವವರಾಗಿದ್ದೇವೆ. ನಾವು ಕೇವಲ ನಮ್ಮ ನೋವುಗಳಲ್ಲಿ, ನಮ್ಮ ಈ ಲೋಕದ ನೋವುಗಳಲ್ಲಿ ಬಳಲ್ತಿದ್ದೇವೆ ಅಷ್ಟೇ. ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ನನಗ ಅದು ಇಲ್ಲ, ನನಗಿದಿಲ್ಲ, ಈ ಲೋಕದ ಕಾರ್ಯಗಳು ಇವತ್ತು ಇದ್ದು ನಾಳೆ ಅಳಿದು ಹೋಗುವಂತ ಕಾರ್ಯಗಳಿಗಾಗಿ ನಾವು ನೋವು ಅನುಭವಿಸ್ತಿದ್ದೇವೆ. ಇಂತಹ ನೋವುಗಳಿಗಾಗಿ ನಾವು ಗಂಟೆಗಟ್ಟಲೆ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆದ್ರೆ ಇಲ್ಲಿ ಸಂತ ಪೌಲರು ಹೇಳ್ತಾರೆ, ನಾನು ಕ್ರಿಸ್ತ ಯೇಸುವಿಗಾಗಿ ಭೂಲೋಕದಲ್ಲಿ ಜೀವಿಸುವಾಗ ನಾನಾ ತರದ ನೋವುಗಳನ್ನ ಅನುಭವಿಸಿದ್ದೇನೆ ಅಂತ. ಶಿಷ್ಯರಿಗಿಂತಲೂ ಹೆಚ್ಚಿನ ಶ್ರಮವನ್ನ ಪಟ್ಟಿದ್ದೇನೆ, ಆದ್ರೆ ಶ್ರಮ ಪಟ್ಟಿದ್ದು ನಾನಲ್ಲ, ನನ್ನೊಂದಿಗಿದ್ದ ದೇವರ ಕೃಪೆ. ಕ್ರಿಸ್ತನನ್ನ ಸ್ವೀಕರಿಸಿಕೊಳ್ಳುವಂಥದ್ದು, ಕ್ರಿಸ್ತನಿಗೋಸ್ಕರ ಅವರನ್ನು ಹಿಂಬಾಲಿಸಿಕೊಂಡು ಹೋಗುವಂಥದ್ದು ತುಂಬಾ ತುಂಬಾ ಕಠಿಣವಾದ ಕಾರ್ಯ. ಅವರ ಸಾಮ್ರಾಜ್ಯಕ್ಕೆ ಮೊದಲ ಆದ್ಯತೆ ಕೊಟ್ಟು ಅವರನ್ನು ನಾನು ಹಿಂಬಾಲಿಸಿಕೊಂಡು ಹೋಗುವಂಥದ್ದು ಬಹಳ ಕಷ್ಟಕರವಾದದ್ದು. ನಾವು ಕಿಂಗ್ಡಮ್ ಮೈಂಡ್ ಸೆಟ್ಗೆ ಮೊದಲ ಆದ್ಯತೆ ಕೊಟ್ಟು ನಡೆದಾಗ ನಮ್ಮ ನಿಜ ಜೀವನದಲ್ಲೂ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ.
ನಮ್ಮ ಶರೀರ ಬಲಗೊಳ್ಳುವಂಥದ್ದಾಗ್ಲಿ, ನಮ್ಮ ಶರೀರ ಕುಗ್ಗಿ ಹೋಗೋದಂತ ಕುಗ್ಗಿ ಹೋಗೋದಾಗ್ಲಿ, ಪ್ರತಿಯೊಂದಕ್ಕೂ ನಮ್ಮ ಮೈಂಡ್ ಸೆಟ್ಟೇ ಕಾರಣ ಆಗಿರುತ್ತೆ. ದೇವರ ಮಗು ಯಾವ ರೀತಿ ಇರಬೇಕು ಎಂದರೆ, ಲೋಕದಲ್ಲಿ ಗಂಡ ಹೆಂಡತಿ, ನ್ಯೂಸ್, ಅದು ಇದು ಈ ಲೋಕದ ಕಾರ್ಯಗಳನ್ನ ಎಷ್ಟರ ಮಟ್ಟಿಗೆ ನಾವು ಅರ್ಥಕೊಂಡಿದ್ದೇವೋ ಅವುಗಳೆಲ್ಲವುಗಳಿಂತ ಮಿಗಿಲಾದ ರೀತಿಯಲ್ಲಿ ನಮ್ಮ ದೇವರ ಬಗ್ಗೆ ನಾವು ಅರಿವನ್ನು ಮೂಡಿಸಿಕೊಂಡ್ರೆ ಮಾತ್ರ ನಮ್ಮ ದೇವರನ್ನ ಎಲ್ಲದಕ್ಕಿಂತ ಮಿಗಿಲಾಗಿ ಮೇಲ್ಮಟ್ಟದಲ್ಲಿ ಇಟ್ಟಿರ್ತೇವೆ. ಸೊ ನಮ್ಮ ದೇವರನ್ನ ಎಲ್ಲದಕ್ಕಿಂತ ಮಿಗಿಲಾಗಿ ನಾವು ಅರ್ಥಕೊಳ್ಬೇಕು. ನಾವು ನಮ್ಮ ದೇವರನ್ನ, ದೇವರ ವ್ಯಕ್ತಿತ್ವವನ್ನ, ಅವರ ಸ್ವಭಾವವನ್ನ, ದೇವರು ಎಂಥವರು ಎಂಬುದನ್ನ ಚೆನ್ನಾಗಿ ಅರಿತುಕೊಂಡಿದ್ರೆ ಮಾತ್ರ ಮುಂದೆ ಬರುವಂತಹ ಹುಚ್ಚು ಹೊಳೆಯ ದಿನಗಳಲ್ಲಿ, ಹುಚ್ಚು ಹೊಳೆಯ ಪರಿಸ್ಥಿತಿಗಳ ಮಧ್ಯದಲ್ಲಿ ನಾವು ಬಲಶಾಲಿಗಳಾಗಿ ಬದಲಾಗುವುದರಿಂದ, ಮಾರ್ಪಾಡಾಗುವುದರಿಂದ ಅಂತಹ ದಿನಗಳಲ್ಲಿ ನಾವು ಕುಗ್ಗಿ ಹೋಗುವುದಿಲ್ಲ. ಬದಲಾಗಿ ಸಾಹಸಗಳನ್ನ ಮಾಡುವಂತಹ, ಅದ್ಭುತ ಕಾರ್ಯಗಳನ್ನ ಮಾಡುವಂತಹ, ಜನರ ಜೀವನದಲ್ಲಿನ ಸಮಸ್ಯೆಗಳನ್ನ ಪರಿಹರಿಸುವುದರ ಮೂಲಕ ಅದ್ಭುತ ಕಾರ್ಯಗಳನ್ನ ಮಾಡುವಂತ ಸ್ಥಾನದಲ್ಲಿ ನಾವಿರ್ತೇವೆ. ಜನರೆಲ್ಲರೂ ಕೂಡ ಇದನ್ನ ವಿಸ್ಮಯದಿಂದ, ಆಶ್ಚರ್ಯದಿಂದ ಇದನ್ನ ನೋಡ್ತಾರೆ. ಸೊ ದೇವರ ಕೃಪೆ ನಮ್ಮ ಜೀವಿತದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾವು ವಿಧೇಯರಾಗಿ ನಡೆಯಬೇಕು. ಹಾಗಾಗಿ ನಾವು ಪ್ರಭು ಯೇಸುವಿನಲ್ಲಿ ಮತ್ತು ಅವರ ಅತ್ಯಧಿಕವಾದ ಶಕ್ತಿಯಲ್ಲಿ ನಾವು ಬಲಗೊಳ್ಬೇಕು. Praise God, hallelujah, thank you Jesus, praise you Jesus. ಹೌದೇಸುವೆ, ಇಷ್ಟು ಹೊತ್ತುಗಳ ಕಾಲ ನಿಮ್ಮ ರಾಜ್ಯಕ್ಕಾಗಿ ಬಹಳ ತವಕ ಪಡಬೇಕು ಎಂಬುದರ ಬಗ್ಗೆ ತಿಳಿಸಿಕೊಟ್ಟಿದ್ದೀರಿ ಕರ್ತನೆ, ಅದಕ್ಕಾಗಿ ಸ್ತುತಿ ಸ್ತೋತ್ರ ವಂದನೆ ಅಪ್ಪ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್. Thank you Lord, thank you Jesus.